ಕುಡ್ನೆ ಇಲ್ಲಿ ಹ್ಯಾಂಡ್ ಹೋಗಾಟ್ರೆ ರಿವರ್ಸ್ ಬರ್ತೈತೆ ಒಂದು ಹ್ಯಾಂಡ್ ಹೋಗಾಟ್ಲ ನೋಡೋಣ್ರಿ.
ನಿನ್ನ ಮೊಬೈಲಾಗೆ ನೋಡೋಣ.
ಅಂದ್ರೆ ಫೈನಲಿ ಅದು ಎಲ್ಲ ಪಾಯಿಂಟ್ ನೋಡಿ ಬಂದ್ರಿ ರೀ. ಈಗ ಮಸ್ತ್ ನಾವು ಇಲ್ಲಿ ನಿಂತ್ ಇದು ರೋಡ್ ಸಣ್ಣದೈತಿ ನೋಡಿ ದೋಸ್ತ ಜರ ಆದ್ರು. ಈ ಕಡೆ ಎಲ್ಲ ಫುಲ್ ಇದು ಐತಿ ನೋಡೋ ಬೇ.
ಹಾಂ ವಿಡಿಯೋ ಚಾಲ್ ಮಾಡ.
ಹಾ ಹಾ ಏ ಚಾಲು ಐತ್ಲ ದೋಸ್ತ. ಈ ಕಡೆ ಏನ್ ಬಂದಿಲ್ಲ ಇಲ್ಲ ದೋಸ್ತ ನೀ ಫಸ್ಟ್ ಟೈಮ್ ಜಿಂದಗಿಯಾಗೆ?
ಹ್ಞೂ.
ಇಲ್ಲೇ ಏನೋ ಐತಿ ನೋಡಿ ದೋಸ್ತ ಸನ್ನಿನೇ ದೋಸ್ತ, ಇಲ್ಲೇ ಟಿಕೆಟ್ ಐತ
लिख के ले लो, मैं बाइक को राइड कर रहा हूँ कल।
ದೋಸ್ತ.
ठीक है, मैं शाम को भेजता हूँ आपको।
ವಾ ನೋಡ್ ದೋಸ್ತ ಎಷ್ಟು ಬಾರಿ ಐತಿ, ಮಸ್ತ್ ಐತಿ ಇಲ್ಲಿ. ಫುಲ್ ನೀರ್ ನೀರ್ ಐತಿ ಇವೆಲ್ಲ. ನದ್ಯಾಗ ಫುಲ್ ನೀರ್ ಬರ್ಲತ್ತಾವು. Slow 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 slow. ನೋಡ್ ದೋಸ್ತ ಕ್ಲೈಮೇಟ್ ಹೆಂಗೈತಿ ಈ ಕಡೆ ಎಲ್ಲ. ಹಾ ಟಿಕೆಟ್ ಐತೈತಿ ಇಲ್ಲೋ ಇವ ಅಡ್ಡ ಹೋಗ್ಯಾನ ಬಹುಶಃ.
हाँ,
ಎಷ್ಟು ಟ್ರಾಫಿಕ್ ಮಾಡ್ಯಾರ ನೋಡ್ಲ ಇವ್ರು ಫಾಲ್ತು. ನೀ ಅಂದಂಗ ಟಿಕೆಟ್ ಐತೆ ಇಲ್ಲ ಬೈಕ್ದವ್ರಿಗಿಲ್ಲ. ಕೊಡ್ನೇನ್ ಟಿಕೆಟ್? ಹಾ ಎದ್ದಾನ ಕೊಡ್ತಾನ ಹೇಳ. ಹಾ ದೋಸ್ತ ಏನ್ ತರ್ಬನ್ ಸುಮ್ಮ ಅವ್ರು ಹೋಗೋತ್ನಾಗ ಕೇಳ್ತಾರ ಈಗ. ಹತ್ತು ರೂಪಾಯಿ ಉಳ್ಸೋಕಲ್ಲಾಗ ದೋಸ್ತ ಈ ಕಡೆ ಭಾರಿ ಐತಿ ಅಲ್ಲ, ನೋಡ್ಲ ಹೆಂಗೈತಿ ಅವನ ಅವನು ಜರ ಮತ್ತೆ ಊರ್ ಬಿಟ್ಟು ಊರ್ ಬಂದಂಗ ಅನ್ಸ್ಲತ್ತ.
ಹಾ
ಆದ್ರೂ ಬೈ ಅವನಿಗೆ ರೊಕ್ಕ ಕೊಟ್ಟಿಲ್ಲ, ಅವ ಹೋಗೋತ್ನಾಗ ಏನತ್ತಾನೆ ಯಾರಿಗೂ ನೀನು.
ಎಲ್ಲ
ಓ ವಾ ಅಲ್ಲ ಅವನು ಅವನ ದೊಡ್ಡ ಗಚ್ಕಿನಿ ಅದಾವಪ್ಪ ಇಲ್ಲಿ.
ಹಾ ಕುಡಿದ
ಹಾಂ ಇದು ದೋಸ್ತ ಇದು ನೋಡಿಲ್ಲ ಗಾಡಿ ಹೆಂಗೈತಲ್ಲ. ಈ ಊರ್ ಎಟ್ ಊರ್ ಎಟ್ ಭಾರಿ ಐತಿಲ್ಲ ಇದು. ಆ್ಯಕ್ಚುಲಿ ನೋಡಿ ಈ ಕಡೆ ಮುಂದೆ ಮಳೆ ಐತಿ ಆದಂಗ ಫುಲ್ ಹಂಗೆ ನೋಡಿದ್ರ ಸಾಲಿ ಎಟ್ ಭಾರಿ ಐತಿ ನೋಡಿ ಈ ಕಡೆ ಸೈಡಕ್ಕೆ. ಹಾಂ ನಮಗೂ ಇಂಥ ಸಾಲಿಗೆ ಹಚ್ಬೇಕಾಗೈತೆ ಅನ್ನಿಸ್ತೈತಿಲ್ಲ ಮಳೆಗಾಲದಾಗ. ಏ ಇಲ್ಲ ಓ ದಾ ಬೈ ಹಾಗೆ ದೇಕೋ ಹಾಗೆ ಈಗ ಜನ್ನತ್ ತೋರ್ಲಿ ಅಂದವ್ರು ಜನ್ನತ್ ಬೈ ಜನ್ನತ್ ಜನ್ನತ್ ನೋಡ್ದೋಸ್ತ ಮುಂದೆಲ್ಲ ಫುಲ್ ಫಾಗ್ ಬತ್ತೀಗ.
ಆಗುದಿಲ್ಲ.
ಈಗ ಒಂದು ಕಿಕ್ಕುತ್ತಂಗ ಅನ್ನತ್ ನೋಡ್ ಬೈ ಈ ಫಾಗ್ ನೋಡಿ. ಬೈ ನಿಂಗೆ ಮುಂದೆ ನಾನು ಕಾಣಿಸ್ಲತ್ತೈತೇನ? ಎಲ್ಲಿ
ಇಲ್ಲೇ ಐತೆ ಅನ್ಸತ್ತೆ, ಮಂದಿಲ್ಲ ಹಿಂದೆ ನೋಡಲ್ ಗಾಡಿ ಪಾರ್ಕ್ ಅದಾವ.
ಇಲ್ಲೇ ಇರ್ಬೇಕತಿ ಕೇಳ ಯಾರಿಗಾರ ಹೋಗಿ.
ಇಲ್ಲ ಅವ್ರು ಮೆನ್ಷನ್ ಮಾಡಿರ್ತಿದ್ರಲ್ಲ ಇಲ್ಲಿ.
ಹ್ಞೂ ಇತ್ತಂದ್ರ ಐತಿ
ಹಾ ನೋಡು ನೋಡಿ.
ಮುಂದೆ ಇರ್ಬೇಕನ್ರಿ. ಇಲ್ಲಿ ಜಾಗ ಐತನ್ನ ಸೈಡ್ಗೆ ಹಾಕಿರ್ಬೇಕು ಅವ್ರು. ಮಸ್ತ್ ಐತಿ ಇಲ್ಲಿ ಇಲ್ಲೆಲ್ಲ ಮಸ್ತ್ ಐತೆ ಅಂದಿಲ್ಲ ಫಾಗ್ ಐತನ.
ಹಾ
ಫಸ್ಟ್ ಇದಕ್ಕೆ ಅಸ್ಲಿ ಮಜಾ ಆತಾರಪ್ಪ.
ಇಲ್ಲೇ ಪಾಯಿಂಟ್ ಅನ್ಸುತ್ತೆ.
ಏ ಇಲ್ಲ ಮಗನ ಗುಡ್ಡ ಐತೆ
ಹೊಡಿ ಹೊಡಿ ಏನ ಸ್ವಲ್ಪ ಒಂದು ಹೊಡಿ
ಇದು ಪಾಯಿಂಟ್ ಐತೆ ತಾನೆ.
ಹೊಡಿ ಏನ ಸ್ವಲ್ಪ.
ಓ ಇಲ್ಲಿ ಬಾಳೆ ಗಾಡಿ ಅದಾವು. ಗಾಡಿ ಅಂದ್ ಹೋಗೋದ್ನಾಗ ದೋಸ್ತ್ ಎಲ್ಲಿ ಕೆಟ್ಟ ಫುಲ್ ರಾಡಿ ಐತಿಲ್ ತಳಗೆಲ್ಲ.
ದೋಸ್ತ್ ಇಲ್ಲೇ ಏನ್ರಿ ಐತೋ? ನಾ ನಮ್ಮ ಚೈತನ್ ಗಾಡಿ ಇಲ್ಲೇ ಬರ್ತೇನೆ ಅಂದಲ್ಲ ಅವನು ಅವನು. ದೋಸ್ತ್ ನೋಡಲ್ಲ ಟ್ರಾಫಿಕ್ ಯಾರು ಆದ್ರೆ ನಾವು ಯಾರಿಗಾರ ಕೇಳ್ಬೋದು ಬಹುಶಃ ದೋಸ್ತ ಇಲ್ಲೇ ಇಲ್ರೆ ಮುಂದೈತೆ
ಇಲ್ಲ ಇನ್ನೊಂದು ಏನೋ
ಅದೆಲ್ಲ.
ಗಾಡಿ ದಾಟೋದು.
ಹ್ಞೂ ಅದು ಐತ್ ಬಿಡು. ಬಹುಶಃ ಇಲ್ಲೇ ಪಾರ್ಕಿಂಗ್ ಮಾಡೋದೈತೆ ಅನಿಸ್ತೈತಿಲ್ಲ.
ಅದೇ ಏನೋ
ಇಲ್ಲ ನಾವು ಹೋಗ್ತೇನೋ ದೋಸ್ತ, ಇವರೆಲ್ಲ ಗಾಡಿ ಇಲ್ಲೇ ಐತಿ ಬರ್ಲಾತ್ತಾರಂದ್ರೆ ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಐತೆ. ಎಂತ ಖತರ್ನಾಕ್ ಐತಿ ನೋಡಿ ಇಲ್ಲಿ. ಎಲ್ಲ ಬೇಕು ಅಲ್ಲಿಗೆ ಹೋತಿರತಿ ನೋಡಿಲ್ಲ ದೋಸ್ತ, ಇಲ್ಲಿ ಏನೋ ಐತಿ, ಇಲ್ಲೇ ಐತೆ ಅನಿಸ್ತೈತೆ ಅದು.
ಮೊದಲಿಗೆ ಇಲ್ಲಿ ಕ್ಯಾಮ್ರಾದಾಗ ಕೊಟ್ಲ ಇಲ್ಲಿ ಲಾಸ್ಟ್.
ಬೈಬೇಡ ದೋಸ್ತ ವಿಡಿಯೋ ಇಲ್ಲೇ ಎಲ್ರಿ ಐತೆ ಅನಿಸ್ತೈತಿ. ಇನ್ನ ಮುಂದೆ ಹೋಗೋದೇನು ಹತ್ತುನ್ಗ ಸಾಕು ದೋಸ್ತ. ಇಲ್ಲೇ ಬಜಾಜ್ ಬಜಾಜ್ ದೋಸ್ತ ಅಣ್ತಾಮ್ರಿ ಇಲ್ಲಿ ಬಜಾಜ್ ಬಜಾಜ್, ಅದಕ್ಕೆ ಇಲ್ಲೇ ಹಚ್ಚು ನಾವು ನಾವು ಈಗ ಫೈನಲಿ ಇಲ್ಲಿ ಬಂದು ಮುಟ್ರೆವು ಪಾಯಿಂಟಿಗೆ.
ಹಾ ಬಜಾಜ್ ಬಜಾಜ್ ಬಾ.
ಎಲ್ಲಿ ಬಂದಿರೋ ನಮಗೆ ಗೊತ್ತಿಲ್ಲ ದೋಸ್ತ. ಅವ್ರ ಕಾರ್ ಇಲ್ಲಿ ಬರ್ಲೇನು, ಅವ್ರ ಕಾರ್ ಬರ್ಲ ಅಂದ ಇಲ್ಲಿಗೆ.
ಹಾ
ಫಸ್ಟ್ ಎಲ್ಲಿ ಹೋಗೋದು ಅದು ವಿಚಾರ ಮಾಡತ್ತನ ದೋಸ್ತ. ಚಾವಿ ನಿನ್ ಕಡೆ ಇಟ್ಕೋ ಜರ.
ದೋಸ್ತ ಅವ್ರಿಗೆ ರೊಕ್ಕ ಕೊಡ್ಬೇಕಿತ್ತು ಯಾಕೆ ಹೇಳು?
ಹಾಂ
ಇಷ್ಟೆಲ್ಲ ಫೆಸಿಲಿಟಿ ಮಾಡ್ಯಾರ ಅವ್ರು ಇಲ್ಲಿ.
ಹೋಗೋತ್ನಾಗ ಕೊಡೋಲ್ಲ, ಎಟ್ ಕೊಡೋದಿರ್ಬೇಕು ಯಾರ್ಕೊಂಡು ಕೇಳೋನಿಗೆ ಹೋಗೋತ್ನಾಗ.
ಹೇಳೋದು ನೋಡ್ರಿ ಅಂಜಿಕ್ ಬರೋದು
ಯಾಕ
ತಿನ್ಲೇ ತಿನ್ಬಾರ್ದು ಅಂತ ಹೇಳಿ.
ಎಷ್ಟೋ ಟೈಮ್ ದೋಸ್ತ? ಹನ್ನೆರಡಾಗಿ ಇಪ್ಪತ್ನಾಲ್ಕು ನಿಮಿಷ ಆಗೈತೆ.
ಈ ಕಡೆ ಐತೆ ಅನಿಸ್ತೈತಿ. ಫಸ್ಟ್ ಟೈಮ್ ಬಂದಿದ್ದಿಲ್ಲ ಇಲ್ಲಿ?
ಹಾಂ, ಈ ಈ ಪಾಯಿಂಟ್ ಫಸ್ಟ್ ಟೈಮ್.
ಗೊತ್ತೂ ಇಲ್ಲ ನಿನಗಿದು ಪಾಯಿಂಟ್. ಎಲ್ಲಿ ದೋಸ್ತ ಇಲ್ಲಿ ಗುಡ್ಡ ಗುಡ್ಡ ಐತೋ ಇಲ್ಲಿ ಯಾರಿಗೂ ಹಿಂಗೆ ಅನಿಸ್ಲತ್ಲ. ಗೋವಾ ಗೋವಾ
तुम्हाला पाहिजे का कणे?
ಈ ಕಡೆ ಇಲ್ಲೇ ಐತೆ ದೋಸ್ತ, ಇದೆ ನೋಡಿ ಪಾಯಿಂಟ್
ಮೇನ್ ಪ್ಲೇಸ್ ಹೋಗೋಣ. ಯಾವಾಗಲೂ ಯಾವಾಗಲೂ ಬೇರೆ ಕಡೆಯಿಂದ ಹೋಗ್ತೀವಿ.
ಫೈನಲಿ. ಹಾಂ, ಮಂದಿ ಎಲ್ಲಿ ಹೋಗ್ತಾರ ಅಲ್ಲಿ ಹೋಗೋಣತಿ.
ಎಲ್ಲಿ ಬಂದಿಲ್ಲ ಬೈಕ್ ಇಲ್ಲಿ ಮಟ ಬಂದವ
ಹೌದು ದೋಸ್ತ, ಎಲ್ಲಿ ಬಂದಾರ ಅವ್ರು? ಈ ಕಡೆ ಎಲ್ಲಿದ್ರೆ ಆಫ್ ರೋಡಿಂಗ್ ಐತೆ ಅನಿಸ್ತೈತಿ. ಬೈಕ್ ತೊಗೊಂಡ್ ಬಂದಾರಂದ್ರೆ. ಇಲ್ಲಿ ಟಾಯ್ಲೆಟ್ ಪನ್ ಐತಿ ನೋಡು. ಫೈನಲಿ ರೀಚ್ ದೋಸ್ತ. ತಳಗ ನೋಡಿ ಹೆಂಗೈತಿ ಬರೀ. ಅಯ್ಯ
ಇದೆಲ್ಲ ಫಾಗ್ ಕ್ಲಿಯರ್ ಆಗ್ಬೇಕು ಸ್ವಲ್ಪ ಹೊತ್ತು.
ಏನೂ ಕಾಣಿಸಲಾಗೈತಿಲ್ಲ. ಇಲ್ಲ ಅಲ್ಲಿ ಮುಂದೆ ಅದಂಗ ಇದು ಐತಿ ಹಂಗೆ. ಹೋಲತ್ತಿ ನನ್ನ ಮೊಬೈಲ್.
ಇಲ್ಲ, ರಿವರ್ಸ್ ಬರ್ತೈತಿಲ್ಲ, ಟೆಸ್ಟ್ ಮಾಡ್ಬೋದು.
ನಿಂದ ಐಫೋನ್ ಕೊಡೋ ದೋಸ್ತ. ಎಲ್ರ ಕಂಟಿ ಗಿಂಟಿ ಆಂಡ್ರೆ ಸಿಕ್ಕರೆ ನೋಡು ಕಟೋನ್ ಬಾಟ್ಲಿ ಅದ ನೋಡಿ, ನೀರಿನ ಬಾಟ್ಲಿ ಕಾಲಮರಿ ತೊಗೊಂಡು ಹೊಡಿತಾರತಿ. ನಡಿ ಅವ್ರು ಕೊಡ್ತೀವಿ. ಈ ಕಡೆ ನೋಡ್ಲಾಕ ಮಸ್ತ್ ಐತಿ ನೋಡಿ ದೋಸ್ತ ವ್ಯೂ ಪಾಯಿಂಟ್ ಇದು ದೋಸ್ತ. ನಿನಗೆ ಉರಿ ಮಾತಂದ್ರೆ ಫುಲ್ ಆ್ಯಂಡ್ ಫೈನಲ್ ದೋಸ್ತ. ನಿಮಗೆ ಸಾವ್ಕಾರ ವಿಡಿಯೋಗ್ರಾಫರ್ ನಾವು ಮತ್ತೆ ಮದುವೆ ವಿಡಿಯೋ ಮಾಡ್ತಾ ಅಂತ ಹೇಳಿದ. ಸ್ವರ್ಗದಾಗ ಬಂದಂಗ ಅನಸ್ತೈತಿ ಒಂದು ಸೆಕೆಂಡ್ ಕಾಲಾಗಿಲ್ಲಿ ಕ್ಯಾಂಪ್ ದೋಸ್ತ. ಕಂತ ವ್ಯೂ ಐತಿ ನೋಡ್ರಿ, ನೀರ್ ಹೆಂಗ್ ಬರ್ತಾವ ರಿವರ್ಸ್ ಸ್ಪೆಷಲ್ ಅಂದ್ರೆ. ಓ ಅವ್ರ ಅಪ್ಪನೋ ಅವನಿಗೆ ಕೈಗೆ ಅರ್ಬಿ ಕಟ್ಟಾನ, ಶೇರಿ ಕಟ್ಟಾನ. ಕೇಳೋಣ ಬೈ this is. ಈಗ ಫೈನಲ್ ಪಾಯಿಂಟ್ ನೋಡಿ ಬಂದ್ರಿ. ಈಗ ಮಸ್ತ್ ನಾವು ಇಲ್ಲಿ ನಿಂತಿರೇವು. ಇಲ್ಲಿದು ಒಳಗಿಂದ ಇಲ್ಲಿ ಒಳಗೆ ಹೋಗೋ ಆದೈತೆ, ಅಲ್ಲಿದು ಬಂದ್ರೇವು ನಾವೀಗ. ಇಲ್ಲಿ ನೋಡ್ರಿ ನಮ್ಮ ಟೈಗರ್ ನಿಂತೈತಿ. ಫುಲ್ ಎಲ್ಲ ರಾಡ್ ರಾಡ್ ಆಗೈತೆ ಅದು ಪನ ಮಳ್ಯಾಗ. ಓಡ್ಲಾಕು ಭಾರಿ ಪ ಇದು ಕೊಟ್ಟೈತಿ. ಇನ್ನು ಅವ್ರು ನಮ್ದೊಂದು ಕಾರ್ ಬರೋದೈತಿ, ಕಾರ್ ಕಲ ವೇಟ್ ಮಾಡ್ಲತ್ರಿ. ಅದಟ್ ಬಂದ್ರೆ ಮುಗೀತು, ಇಲ್ಲಿ ಹೋತ್ರಿ ನಾವು. ಆದ್ರೂ ಮಸ್ತ್.